ಗಾಡಿ ಕುಂಟೆ ಎಲ್ಲ ಎಲ್ಲ ಮಾಡ್ತಾರೆ.
ಗಾಡಿ ಹೊಡೆಯೋದು, ಅಲಿಬೆ ಹೊಡೆಯೋದು, ಕುಂಟೆ ಎಲ್ಲ ಮಾಡ್ತೀವಿ ಸರ್. ಎತ್ತಿನ ಗಾಡಿ ನಾವು ಇಕ್ಕೇ ಹಾಕಿರ್ತೀವಿ.
ಇಕ್ಕೆ ಇಕ್ಕಿರ್ತೀರ,
ಮನೆಗೆ ಒಂದು ಟ್ರಾಕ್ಟರ್ ಇದ್ರು ಎತ್ತಿನ ಗಾಡಿ ಇದ್ದೇ ಇರ್ತದೆ.
ಅಂದ್ರೆ ಅದು ಇರ್ಲೇಬೇಕು ಅಂತ. ಓಕೆ, ಬನ್ನಿ ಹಂಗೇನೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ, ಸುರೇಶ್ ಅಂತ ಅಣ್ಣ.
ಸುರೇಶ್ ಅವ್ರು ಎಲ್ಲಿಂದ ಬರ್ತಾ ಇದ್ದಾರೆ?
ನಾವು ದೊಡ್ಡಬಳ್ಳಾಪುರ ತಾಲೂಕು ನೇರ್ಲಘಟ್ಟ.
ನೆರಳೆಘಟ್ಟ.
ಹ್ಞೂ,
ಹೇಗೆ ನಡೀತದೆ ಜಾತ್ರೆ ಘಾಟಿ?
ಜಾತ್ರೆ ನಾವು ವರ್ಷ ವರ್ಷ ನಡೆದಂಗೆ ನಡೀತೈತಣ್ಣ.
ಹಾ, ಏನಾದರೂ ಡಿಫ್ರೆನ್ಸ್ ಅನ್ಸಿದ್ಯಾ ಈ ವರ್ಷ?
ಏನು ಡಿಫ್ರೆನ್ಸ್ ಏನು ಅನ್ಸಿಲ್ಲ ಅಣ್ಣ. ಊಟ ಎಲ್ಲ ಕೊಡ್ತಾರೆ ಫ್ರೀ, ಏನು ಟೆನ್ಷನ್ ಇಲ್ಲ, ಖುಷಿನೇ ಅಣ್ಣ.
ಹಾ, ಊಟ ಎಲ್ಲ ಕೊಡ್ತಾ ಇದಾರೆ. ಓಕೆ, ಇದು ಖುಷಿನಾ? ಓಕೆ, ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಎಲ್ಲ ಒಂದು 8-9 ಜೊತೆ ಅವಣ್ಣ, ನಮ್ಮ ಫ್ರೆಂಡ್ಸು ನಮ್ಮದು ಎಲ್ಲ.
8-9 ಜೊತೆ. ಹೌದಾ? ಏನಲ್ಲಾಗಿದೆ ಸರ್ ಇದು?
ಆರಲ್ಲ ನೀವು?
ಆರಲ್ಲ.
ಹಾಂ, 3.5 ಹೇಳ್ತಾ ಇದ್ದೀವಿ
ಏನ್ ರೇಟ್ ಹೇಳ್ತಿದ್ದೀರಾ? 3.5 ಹೇಳ್ತಾ ಇದ್ದೀರಾ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಅಣ್ಣ.
ಎಷ್ಟಕ್ಕೆ ಬಿಡ್ತೀರಾ ಫೈನಲ್?
ಫೈನಲ್ ವ್ಯಾಪಾರಕ್ಕೆ ಬಂದರೆ ಅವರು ಇದಾದರೆ ಬಿಡೋದೆ ಅಣ್ಣ ಅಷ್ಟೇ.
ಬಂದು ಕೇಳ್ತಾ ಇದ್ದಾರಾ?
ಕೇಳ್ತಾವ್ರಣ್ಣ, ಕೇಳ್ತಾವ್ರೆ ಹೋಗ್ತಾರೆ.
ಎಷ್ಟಕ್ಕೆ ಕೇಳ್ತಾ ಇದ್ದಾರಾ?
2.5ವರೆಗೂ ಕೇಳಿದರೆ.
2.5ವರೆಗೂ ಕೇಳಿದಾರಾ?
ಹ್ಞೂ,
ಏನೋ ಅಲ್ಲಿ ಕೆಲ್ಸದ ಎತ್ತುಗಳ ಇವೆಲ್ಲ
ಕೆಲಸನೂ ಮಾಡ್ತಾವಣ್ಣ, ಶೋಕು ಮಾಡ್ಬೋದು, ಇಟ್ಕೊಳ್ಳೋಣ, ಏನು ಪರವಾಗಿಲ್ಲ, ಅದೆಲ್ಲ ಏನಿಲ್ಲ ಅದು.
ಶೋಕಿನೂ ಮಾಡ್ಬೋದು. ಹಾ, ಇಲ್ಲ ಇಲ್ಲ, ಯಾಕಂದ್ರೆ ಒಂದಷ್ಟು ಎತ್ತುಗಳು ಹೊಸಬ್ರು ನೋಡಿದ್ರೆ ಇದ್ ಮಾಡುತ್ತೆ, ಆ ಥರ ಏನಿಲ್ಲ, ತುಂಬಾ ಸಾಧು ಸ್ವಭಾವ ಅನ್ಸುತ್ತೆ.
ಇವೇನು ಆ ಥರ ಏನಿಲ್ಲ ಅಣ್ಣ, ಇಲ್ಲ. ಹ್ಞೂ,
ಓಕೆ, ಇದು ಬಿಟ್ರೆ ಬೇರೆ ಯಾವ್ದಿದೆ ಸರ್?
ಬೇರೆ ಇನ್ನೂ ಇದೆ ಅಣ್ಣ.
ಇದು ನಿಮ್ದೇನಾ?
ಇದು ರಬ್ನಹಳ್ಳಿ ಅಂತ, ದೇವನಹಳ್ಳಿ ಹತ್ರ ರಬ್ನಹಳ್ಳಿ ಅಂತ ಅವರವು.
ಹಾ, ಅವರವ.
ಹೈ, ಇದು ಎರಡೆರಡಲ್ಲ ಅಣ್ಣ ಇದು.
ಏನಲ್ಲಾಗಿದೆ ಇದು? ಎರಡಲ್ಲ.
ಹೈ ಚ
ಏನ್ ರೇಟ್ ಹೇಳ್ತಾ ಇದಾರೆ?
2.5 ಹೇಳ್ತಾ ಇದಾರೆ ಅಣ್ಣ.
2.5. ಇದು ಕೆಲ್ಸದ ಎತ್ತುಗಳು.
ಹಾಂ ಅಣ್ಣ, ಕೆಲಸನೂ ಮಾಡೋಣ ಇವನು.
ಕೆಲಸ ಮಾಡಿದೆ, ಕೆಲಸ ಎಲ್ಲ ಮಾಡಿದೆ.
ಹ್ಞೂ, ಮಾಡಿದ್ದು.
ಏನೇನ್ ಕೆಲಸ ಮಾಡಿಸ್ತೀರಾ ನೀವು? ಗಾಡಿ ಎಲ್ಲ ಮಾಡ್ತೀರಾ? ಗಾಡಿ, ಕುಂಟೆ ಎಲ್ಲ ಎಲ್ಲ ಮಾಡ್ತೀರಾ?
ಗಾಡಿ ಹೊಡೆಯೋದು, ಅಲಿಬೆ ಹೊಡೆಯೋದು, ಕುಂಟೆ ಎಲ್ಲ ಮಾಡ್ತೀವಿ ಸರ್. ಎತ್ತಿನ ಗಾಡಿ ನಾವು ಇಕ್ಕೇ ಹಾಕಿರ್ತೀವಿ.
ಇಕ್ಕೆ ಇಕ್ಕಿರ್ತೀರ,
ಮನೆಗೆ ಒಂದು ಟ್ರಾಕ್ಟರ್ ಇದ್ರು ಎತ್ತಿನ ಗಾಡಿ ಇದ್ದೇ ಇರ್ತದೆ.
ಅಂದ್ರೆ ಅದು ಇರ್ಲೇಬೇಕು ಅಂತ. ಓಕೆ, ಬನ್ನಿ ಹಂಗೇನೆ. ಇದು ನಿಮ್ದೇನಾ?
ಹ್ಞೂ, ಇದು ನಮ್ದಣ್ಣ.
ಇದಕ್ಕೇನೆಲ್ಲಾಗಿದೆ ಸರ್? ಇದಕ್ಕೇನೆಲ್ಲಾಗಿದೆ? ಅಲ್ಲು?
ಅಲ್ಲ ಅಣ್ಣ, ಇದಕ್ಕೆ ನಾಲ್ಕಲ್ಲು ಆರಲ್ಲು.
ಹಾ, ನಾಲ್ಕಲ್ಲು ಆರಲ್ಲು.
ಹಾಂ, ಇವು 1.5 ಹೇಳ್ತಾ ಇದೀವಿ ಅಣ್ಣ.
ಏನ್ ರೇಟ್ ಹೇಳ್ತಾ ಇದ್ದೀರಾ? 1.5. ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಕೆಲಸ
ಇಲ್ಲ, ನೋಡ್ತಾ ಇದ್ದೀನಿ, ಕೆಲಸ ಎಲ್ಲ ಮಾಡ್ಸಿದ್ರಲ್ಲ,
ನಾವು ಬೆಳೆ ಇಟ್ಟಿರ್ತೀವಿ ಅಣ್ಣ. ಇವಾಗ ಘಾಟಿಗೆ ಬರ್ಬೇಕಾದ್ರೆ ಇವಾಗ ಕೆಲಸ ಮಾಡೇ ಬಂದಿರೋದು ಇವು.
ಕೆಲಸ ಮಾಡೇ ಬಂದಿರೋದು. ಹಬ್ಬ ಇದು ಜಾತ್ರೆಗೆ ಬರೋಕ್ಕಿಂತ ಮುಂಚೆನೂ. ಓಕೆ, ಇದೇನೆಲ್ಲಾಗಿದೆ ಸರ್?
ಇದು ನಾಲ್ಕು ನಾಲ್ಕಲ್ಲ ಅಣ್ಣ ಇವು.
ನಾಲ್ಕಲ್ಲು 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 ಎರಡಲ್ಲ.
ನಾಲ್ಕಲ್ಲ ಎರಡೂ. ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ಎರಡು ಹತ್ತು ಹೇಳ್ತಾರಣ್ಣ.
2.10 ಫೈನಲ್.
ಹ್ಞೂ, ಫೈನಲ್ ಬಂದು ಕುತ್ಕೊಂಡು ಅವ್ರು ನೋಡಿದ್ರೆ ಇಷ್ಟ ಆದ್ರೆ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿ ಕೊಡೋದಷ್ಟೆ,
ಹಾ, ಹೆಚ್ಚು ಕಡಿಮೆ ಮಾಡಿ ಸಾಕು ಅಂತವ್ರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ.
ಕೊಡೋದಷ್ಟೇ ಅಣ್ಣ.
ಇದು ನಿಮ್ದೇನಾ?
ಹ್ಞೂ, ನಮ್ದಣ್ಣ ಅದನ್ನು.
ಇದಕ್ಕೆ ಏನೆಲ್ಲಾಗಿದೆ ಅಣ್ಣ?
ಅಣ್ಣ,
ಅಲ್ಲೇನಾಗಿದೆ? ಅಲ್ಲ,
ಇದು ಅಲ್ಲೂ ನಾಲ್ಕು ನಾಲ್ಕಲ್ಲ ಅಣ್ಣ ಇವನು.
ನಾಲ್ಕು ನಾಲ್ಕಲ್ಲು.
ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
1.95 ಹೇಳ್ತಾರಣ್ಣ.
1.95.
ಹ್ಞೂ, ಕೆಲಸ ಎಲ್ಲ ಮಾಡಿರೋಣ ನಾವು.
ಕೆಲಸ ಎಲ್ಲ ಮಾಡ್ಸಿದ್ರ ಇದ್ರಲ್ಲಿ?
ಆಲ್ಮೋಸ್ಟ್ ಅಲ್ಲಿ ಕೆಲಸ ಮಾಡಿರೋವೇ ಅಣ್ಣ ಕಟ್ಟೋದು.
ನಿಮ್ಮ ಹತ್ರ ಇರೋದ್ರಲ್ಲಿ ಎಲ್ಲಾನು ಕೆಲಸ ಮಾಡಿಸುವಂತ ಎತ್ತುಗಳೇ, ಶೋಕಿ ಅಂತ ಏನಿಲ್ಲ.
ಹೌದು, ಶೋಕಿನೂ ಮಾಡ್ತೀವಿ, ಕೆಲಸನೂ ಮಾಡ್ತೀವಿ ಅಣ್ಣ.
ನಿಮ್ಗೆ ಮೈನ್ ಪ್ರಿಫರೆನ್ಸ್ ಬಂದ್ಬಿಟ್ಟು ಕೆಲಸ.
ಕೆಲಸ ಅಣ್ಣ.
Okay, fine sir. ಈಗ ಮೇವೆಲ್ಲ ಏನೇನು ಕೊಡ್ತೀರಾ ನೀವು?
ಅಣ್ಣ, ರಾಗಿ ಹುಲ್ಲು, ತಿಂಡಿ ಬಂದರೆ ಜೋಳ, ಅಕ್ಕಿ, ರಾಗಿ ಎಲ್ಲ ಮಿಷಿನ್ಗೆ ಹಾಕ್ಸಿ ಕೊಡ್ತೀವಿ ಅಣ್ಣ.
ಹಾ ಹಾ, ಮೆಷಿನ್ಗೆ ಹಾಕಿ ಕೊಡ್ತೀರಾ?
ಬಾಳೆಹಣ್ಣು.
ಬೇಯಿಸಿರೋದು ಏನಾದ್ರು ಕಾಳು ಏನಾದ್ರು ಕೊಡ್ತೀರಾ?
ಬೇಯಿಸಿರೋ ಕಾಳು ಆ ಥರ ಏನು ನಾವು ಕೊಡಲ್ಲ ಅಣ್ಣ.
ಕಾಳು ಆ ಥರ ಏನು?
ಗೋಧುವೆ, ರಾಗಿ, ಅಕ್ಕಿ, ಜೋಳ ಎಲ್ಲ ಮಿಕ್ಸ್ ಮಾಡಿ ಮಿಷಿನ್ ಹಾಕ್ಸಿ ಕೊಡ್ತೀವಿ.
ಹಾ ಹಾ, ಮಿಕ್ಸ್ ಮಾಡಿ ಕೊಡ್ತೀರಾ?
ಹ್ಞೂ.
ಈಗ ನೀವೇನಾದ್ರು ಹಸಿರು ಮೇವು ಕೊಡ್ತೀರಾ ಇಲ್ಲ ಎಲ್ಲ ಒಣಲ್ಲ?
ಒಣಲ್ಲೇ ಅಣ್ಣ, ನಾವು ಹಾಕೋದೆಲ್ಲ ಒಣಲ್ಲೇ.
ಎಲ್ಲ ಒಣಲ್ಲೇ.
ನಮ್ಮ ಕಡೆ ಎಲ್ಲ ಒಣಲ್ಲೇ.
ಒಣಲ್ಲೇ.
ಹ್ಞೂ.
ಅದ್ ಬಿಟ್ರೆ ಹಾಲು, ಮೊಟ್ಟೆ
ಹಾಲು ಮೊಟ್ಟೆ ಆ ಥರ ಎಲ್ಲ ಮುಂದಾಗ ಮಾಡ್ತಾಯಿದ್ವಿ, ಈಗ ಮಾಡಕ್ ಹೋಗಲ್ಲ ಅಣ್ಣ.
ಅಂದ್ರೆ ಶೋಕಿಗೆ ಅಂತಾನೆ ಮಾಡ್ಕೊಂಡ್ರೆ ಮಾಡ್ತೀರಾ?
ಇವಾಗ ಅವು ಎಲ್ಲ ಅದೇ ಥರ ಇರೋದು ಅವನು hallikarcow.
ಹಾ, ಎಲ್ಲ ಎಲ್ಲ ಕೆಲ್ಸಕ್ಕೆ ಅಂತ ಬಂದ್ಮೇಲೆ ಒಳ್ಳೆ ಚೆನ್ನಾಗಿರೋ ಫುಡ್ ಕೊಡ್ತಾ.
ಕೆಲಸ ಮಾಡೋ ಟೈಮಿಗೆ ಕೆಲಸ ಮಾಡ್ತೀವಿ, ಮೇಯ್ಸೋ ಟೈಮಾಗೆ ಮಾಡ್ತೀವಿ.
ಹಾ, ಶೋಕಿ ಮಾಡೋ ಟೈಮಲ್ಲಿ ಶೋಕಿ ಮಾಡ್ತೀರಾ?
ಹ್ಞೂ.
ಓಕೆ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
ಹಾಂ, ಹೇಳ್ತೀನಿ ಅಣ್ಣ.
ಹೇಳೋಣ.
9742 47 49 26.
ಹಾ, okay okay okay, thank you.